ಮಂಡ್ಯ ನಗರದ ಮಹಿಳಾ ಸರ್ಕಾರಿ ಕಾಲೇಜು ಸ್ವಾಯತ್ತ ಆವರಣದಲ್ಲಿ ಬದುಕು ಬೆಳಕು ಸೇವಾ ಸಮಿತಿ, ಅಮೃತ ಅಲಯನ್ಸ್ ಸಂಸ್ಥೆ, ಧನ್ವಂತರಿ Alliance Club, Bharathinagar Alliance Club, ಮಹಿಳಾ ಸರ್ಕಾರಿ ಕಾಲೇಜಿನ ಇತಿಹಾಸ ವಿಭಾಗದ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವ ಅಂಗವಾಗಿ ಕಾರ್ಗಿಲ್ ವಿಜಯೋತ್ಸವದ ಬಗ್ಗೆ ಪ್ರಬಂಧ ಸ್ಪರ್ಧೆ ವಿಜೇತರಾದ ವಿದ್ಯಾರ್ಥಿಗಳಿಗೆ ಹಾಗೂ ಆಪರೇಷನ್ ಸಿಂಧೂರ ಮತ್ತು ವಿವಿಧ ಭಯೋತ್ಪಾದನೆ ಆಪರೇಷನ್ನಲ್ಲಿ ಭಾಗವಹಿಸಿದ ವೀರ ಯೋಧರಿಗೆ ಅಭಿನಂದನಾ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಬದುಕು ಬೆಳಕು ಸೇವಾ ಸಮಿತಿ ಅಧ್ಯಕ್ಷ ಎಚ್ಆರ್ ಅರವಿಂದ್ ಮಾತನಾಡಿ, ಯೋಧರ ಬಗ್ಗೆ ಅನುಮಾನ ಅಥವಾ ಅಪಮಾನ ಮಾಡುವುದನ್ನು ಬಿಡಬೇಕು. ಇದು ತಾಯಿ ತಂದೆಗೆ ಮಾಡಿದ ಅವಮಾನದಷ್ಟೇ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾರೋ ಒಬ್ಬರಿಂದ ಸ್ವಾತಂತ್ರ್ಯ ಬಂದಿಲ್ಲ ಎಂದು ಪ್ರತಿಪಾದಿಸಿದರು.
ಅವ್ರ ಬಗ್ಗೆ ಚರ್ಚೆ ಮಾಡಿ. ಯೋಧರಿಲ್ಲ ಅಂದ್ರೆ ನಮ್ಮ ದೇಶ ಇಲ್ಲ. ದೇಶ ಇವತ್ತು ಸುಭಿಕ್ಷವಾಗಿ ಇದೆ ಅಂತಂದ್ರೆ, ಪ್ರತಿನಿತ್ಯ ನಾವು ಇಷ್ಟೊಂದು ಸ್ವೇಚ್ಛಾಚಾರ ಬದುಕ್ತಾ ಇದೀವಿ ಅಂದ್ರೆ, ದಯಮಾಡಿ ಮಕ್ಕಳೇ, ಪ್ಲೀಸ್, ಯೋಧರ ಬಗ್ಗೆ ಗೌರವ ಎಷ್ಟಿರ್ಬೇಕು ಅಂದ್ರೆ ನಮಗೆ ತಾಯಿಗಿಂತ ಹೆಚ್ಚಿನ ಪ್ರೀತಿಯನ್ನ, ಗೌರವವನ್ನ ಯೋಧರಿಗೆ ತೋರಿಸ್ಬೇಕಾದ ಅಗತ್ಯ ಮತ್ತು ಅನಿವಾರ್ಯ ಇದೆ. ಯಾಕೆ ಇದನ್ನ ಒತ್ತಿ ಹೇಳಬೇಕು ಅಂತಂದ್ರೆ, ಸಮಾಜ ಆ ಮಟ್ಟಕ್ಕೆ ಕಲುಷಿತ ಆಗೋದು. ದಯಮಾಡಿ ಪ್ಲೀಸ್ ಮಕ್ಕಳ, ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ, ತಿರ್ಗಾ ಅದನ್ನ ತಪ್ಪ ಮಾಡಬೇಡಿ. ಯೋಧರಿದಾರಲ್ಲ, ಈ ದೇಶದ ಬೆನ್ನೆಲುಬು, ಈ ಶಿ- ದೇಶದ ಶಕ್ತಿ. ಎರಡು ನಿಮಿಷ ಅವ್ರು ಕಣ್ಮುಚ್ಚಿದ್ರೆ ದೇಶ ಇರಲ್ಲ. ತಮ್ಮ ಪ್ರಾಣವನ್ನ ಪ್ರತಿನಿತ್ಯ ಬಲಿದಾನ ಮಾಡ್ತಾ ನಮ್ಮನ್ನ ಇವತ್ತು ರಕ್ಷಿಸ್ತಾ ಇರೋದೇ ಯೋಧರು. ಆಪರೇಷನ್ ಸಿಂಧೂರ, ದಯಮಾಡಿ ನೀವು ಮಾತು ತಿಳಿಸಿ ನಿಲ್ಲಿಸ್ಬಿಡ್ತೀನಿ. ಮಧ್ಯ ಮಧ್ಯೆ ಮಾತಾಡ್ಕೋತಾ ಇದ್ರೆ ಒಳಗಡೆ ಎಷ್ಟು ಅಸ- ಅಂತ ನೋಡಿ ಹೊಡೆದ್ರು. ಇವ್ರು ಯಾವ ಧರ್ಮ ಅಂತ ನೋಡಿಲ್ಲ, ಎಲ್ಲ ಹೊಡ್ಕೊಂಡ್ಬಿಟ್ರು. ನನ್ನ ದೇಶದ ಯೋಧರಿಗೆ ಆ ಶಕ್ತಿ ಇದೆ, ತಾಕತ್ತಿದೆ, ಚೈತನ್ಯ ಇದೆ, ನೀವು ಹುರಿದುಂಬಿಸ್ಬೇಕಷ್ಟೇ. ಇದು ಯಾಕೆ ಸಾಧ್ಯವಾಗ್ತಿಲ್ಲ ನಮ್ಮ ದೇಶದಲ್ಲಿ? ಯಾಕೆ ದೇಶದ ಬ- ಯೋಧರ ಬಗ್ಗೆ ಗೌರವ ಹೆಚ್ಚಾಗ್ತಿಲ್ಲ ಅಂತಂದ್ರೆ ಕಾರಣವಾದ್ರೆ ಇಷ್ಟೇ ಸ್ನೇಹಿತರೆ, ಇಷ್ಟೇ ಮಕ್ಕಳ. ಕಾರಣ ಏನ್ ಗೊತ್ತಾ? ಇವತ್ತು ಇಸ್ರೇಲ್ ಅಲ್ಲಿ ಪ್ರತಿಯೊಬ್ರು ಕೂಡ ದೇಶದಲ್ಲಿ ಯುದ್ಧದ ವಾತಾವರಣ ಕ್ರಿಯೇಟ್ ಆಯ್ತು ಅಂದ್ರೆ, ಸಂದರ್ಭ ಕ್ರಿಯೇಟ್ ಆಯ್ತು ಅಂದ್ರೆ, ಉದ್ಭವ ಆಯ್ತು ಅಂದ್ರೆ, ಪ್ರತಿಯೊಬ್ರು ಹೆಂಗ್ ಅಲರ್ಟ್ ಆಗ್ತಾರೆ ಅಂದ್ರೆ, ಕಾರಣವಾದ್ರು ಇಷ್ಟೇ. ಹದಿನೆಂಟು ವಯಸ್ಸಿಂದ ಇಪ್ಪತ್ತು ವಯಸ್ಸಿನವರೆಗೆ ಪ್ರತಿಯೊಬ್ಬ ಪ್ರಜೆನೂ ಅಲ್ಲಿ ಸೋಲ್ಜರ್ ಆಗ್ಲೇಬೇಕು. ಅವನು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಆರ್ಮಿಗೆ ಸೇರ್ಲೇಬೇಕು. ಅಲ್ಲಿ ವಿರೋಧ ಪಕ್ಷವರು ಕೂಡ ಯೋಧರ ಬಗ್ಗೆ ಅಗೌರವ ಮಾತಾಡಲ್ಲ.
ಆಪರೇಷನ್ ಸಿಂಧೂರ ವೀರಯೋಧ ಎಂಕೆ ಕಾರ್ತಿಕ್ ಅವರು ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದ್ದ ಕೆಲವು ಘಟನೆಗಳ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು.
ಬಿಡಲ್ ಅಂತ ಇರೋದು ನಾವು. ಅಲ್ಲಿ ಮೂವ್ ಆಗ್ತಿತ್ತು. ಟೂ ಡೇಸ್ ಅರ್ಲಿ ನನ್ನ ರಿಕವರ್ ಮಾಡ್ಕೊಂಡ್ರೆ, ನಾನು ಇರೋದು ಮೋಟರ್ ಪ್ಲಟೂನ್ ಅಂತ, S P company supportive platoon ಅಂತ ಸಾರು ಗೊತ್ತಿರ್ಬೋದು ಎಸ್ ಪಿ ಕಂಪ್ನಿ ಅಂತ. ಎಸ್ ಪಿ ಕಂಪ್ನಿ ಅಂದ್ರೆ ನಮ್ದು ಸಪ್ರೇಟ್ ಟಾಸ್ಕ್ ಇರುತ್ತೆ. ನಮ್ದು ಬರೀ ಮೋಟರ್. ನಮ್ಮ ಕೆಲಸ ಏನಂದ್ರೆ, ಈಗ ಕೇಳಿರ್ತಾರೆ ಒ ಪಿ ಸಿಂಧೂರ್ ಅಂತ. ಒ ಪಿ ಸಿಂಧೂರ್ ಆದಾಗ ಸಣ್ಣ ಪುಟ್ಟ ವೆಪನ್ದೆಲ್ಲ ಕೆಲಸ ಬರಲ್ಲ. ಎ ಕೆ ಫಾರ್ಟಿ ಸೆವೆನ್ ಆಗಿರ್ಬೋದು, ಸಿಕ್ ರೈಫಲ್ ರೈಫಲ್ದೇನು ಕೆಲಸ ಇಲ್ಲ. ಬರೀ ನಡೆಯೋದೇನು ಬರೀ ಬಾಂಬ್ ಮಾತ್ರ. ಆ ಥರ ನಾನು ಇರೋದು ಮೋಟರ್ ಪ್ಲಟೂನ್ ಅಂತ, ಏಯ್ಟಿ ಒನ್ ಮೋಟರ್ ಅಂತ. ಇನ್ಫೆಂಟ್ರಿ ಅದೇ ದೊಡ್ಡ ವೆಪನ್ ಏಯ್ಟಿ ಒನ್ ಮೋಟರ್ ಅಂತ ಅಲ್ಲಿರೋದು. ಆ, ಅಲ್ಲಿಗೆ ಬರ್ತೀನಿ. ಮತ್ತೆ ಇವನು ರಾಘವ್ ಅಂತ ನನ್ ಗೆಳೆಯ ನಮ್ಮಿನ.
ಈ ಸಂದರ್ಭದಲ್ಲಿ ವೀರಯೋಧ ಎಂಕೆ ಕಾರ್ತಿಕ್, ವೈಟಿ ರಾಘವೇಂದ್ರ, ಹಿರಿಯ ಮಾಜಿ ಸೈನಿಕರಾದ ಪಿಎನ್ ರಮೇಶ್, ಹರಿಶಂಕರ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ doctor Gururaj Prabhu, professor H K Krishnegowda, Amrutha Alliance ಸಂಸ್ಥೆ ಅಧ್ಯಕ್ಷ ಎಂ ಲೋಕೇಶ್, ಪ್ರಾಧ್ಯಾಪಕರಾದ ಶಾಂತರಾಜು, ಕವಿತಾ, ಭಾರತೀನಗರ ಅಲಯನ್ಸ್ ಕ್ಲಬ್ ಅಧ್ಯಕ್ಷೆ ಗೀತಾ ಭಾಗವಹಿಸಿದ್ದರು.